ಇನ್ನು ಇದೆಲ್ಲದರ ಜೊತೆಗೆ ದಿವಸ ಒಂದೊಂದು ಆ್ಯಪಲ್ ತಿನ್ನಿ, ರೋಗದಿಂದ ದೂರವಿರಿ ಅನ್ನುವಂಥ ಮಾತಿದೆ. ಆದರೆ ಈಗ ಭಾರತದ ಸ್ಲೋಗನ್ ಬೇರೆ ಇದೆ. ಈಗ ಏನು ಅಂದರೆ ಭಾರತ ಬೆಳೆಯುವಂಥ ಟರ್ಕಿಯಿಂದಲೇ ದೂರ ಇರಿ, ಆರೋಗ್ಯವಾಗಿರಿ ಅನ್ನುವಂಥ ಮಾತು. ಹಿಂಗಾಗಿ ಏನು ಅಂದರೆ ಟರ್ಕಿಯಿಂದ ಬಂದಿರುವಂಥ ಆ್ಯಪಲ್ಗಳು ಕೊಳಿತಾ ಬಿದ್ದಿವೆ, ಸೇಬು ತಿನ್ನೋನ್ ಗತಿ ಇಲ್ಲ. ಟರ್ಕಿಗೆ ಕೊಟ್ಟಿರುವಂಥ ಏಟಿದು ಬೇಕಾಗಿಲ್ಲ. ಈ ಜಾಗೃತಿ ಬರಬೇಕು ನೋಡಿ, ಅರ್ಥ ಮಾಡ್ಕೊಂಬಿಡಿ. ನಾವು ಆ್ಯಪಲ್ ತಗೋಬೇಕಾದ್ರೆ ಕೇಳೋಣ ಎಲ್ಲಿದಪ್ಪ ಇದು ಅಂತ. ಟರ್ಕಿದ ಪಕ್ಕಕ್ಕಿಡಿ, ಕೊಳತು ಹೋಗಲಿ, ಯಾವುದೇ ಕಾರಣಕ್ಕೂ ತಗೋಬಾರ್ದು. ಈ Turkey ಮತ್ತು ಅಜರ್ಬೈಜಾನನ್ನು ಭಾರತ ಎಷ್ಟು ದೂರ ಇಟ್ಟಿದೆ ಗೊತ್ತಿರುವಂಥ ಸಂಗತಿ. ಇನ್ನು ಪಕ್ಕದಲ್ಲಿರುವಂಥ ದರಿದ್ರ ಚೀನಾ, ಪಾಕಿಸ್ತಾನದ ಮಿತ್ರ Turkey, ಆ್ಯಪಲ್ ಬಂದು ಬಿದ್ದಿದ್ವು. ರಾಜಸ್ಥಾನದಲ್ಲಿ ಬಂದಿರುವಂಥ ಆ್ಯಪಲ್ಗಳು ಹಾಗೇ ಇವೆ, ಕೊಳಿತಾ ಇವೆ, ಯಾವನು ಮೂಸು ನೋಡ್ತಾ ಇಲ್ಲ.
ಸರ್, ನನ್ನ ರೆಸಿಗ್ನೇಷನ್.
ರೆಸಿಗ್ನೇಷನ್ ಯಾಕೆ?
ಸರ್, ನಾನೇ ಜಾಬ್ಸ್ನ ಕ್ರಿಯೇಟ್ ಮಾಡಿ ಬಾಸ್ ಆಗಬೇಕು ಅಂತಿದ್ದೀನಿ.
ಹೇಗೆ?
Boss Wallah.
Boss Wallah, be the boss.
ಇದು ಭಾರತೀಯರ ಮನಸ್ಸು ಮಾಡಿಬಿಟ್ರೆ ನೋಡಿ, ಅವರ ಸಂಕಲ್ಪ ಶಕ್ತಿ ಇದೆಯಲ್ಲ, ಭಾರತೀಯರ ಸಂಕಲ್ಪ ಶಕ್ತಿ, ಅದನ್ನು ಪ್ರಶ್ನೆ ಮಾಡೋಂಗಿಲ್ಲ ರೀ. ದೇಶದ ಪ್ರಧಾನಮಂತ್ರಿ ಒಂದು ಸರಿ ಹಿಂಗೆ ದೇಶ ಸಂಕಟದಲ್ಲಿದೆ, ಯುದ್ಧದ ವಾತಾವರಣದಲ್ಲಿದೆ, ಒಂದು ಹೊತ್ತು ಊಟ ಬಿಡಿ ಅಂತಂತಂದರೆ ನಮ್ಮ ನಮ್ಮ ಹಳ್ಳಿನಲ್ಲೂ ಕೂಡ ಜನ ಊಟ ಬಿಟ್ಟಿದ್ರು. ವಾ ವಾರದಲ್ಲಿ ಒಂದು ದಿವಸ, ಸೋಮವಾರ ರಾತ್ರಿ. ಅಂಥ ಜನ ಇಪ್ಪತ್ನಾಲ್ಕು ರಾಜ್ಯಗಳ ಉದ್ಯಮಿಗಳು ಯಾವುದೇ ಕಾರಣಕ್ಕೂ ನಾವು ಟರ್ಕಿಯ ವಸ್ತುಗಳನ್ನು ತೆಗೆದುಕೊಳ್ಳಲ್ಲ ಅಂತ ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಎರಡು ಪಾಯಿಂಟ್ ಎಂಟು ನಾಲ್ಕು ಬಿಲಿಯನ್ ಡಾಲರ್ ನಷ್ಟ ಈಗ ಟರ್ಕಿಗೆ. ನೋಡಿ, ಪಾಪಿಗಳ ಬೆನ್ನಿಗೆ ನಿಂತಿದ್ದಕ್ಕೆ ಸುತ್ತಿಕೊಂಡಂಥ ಪಾಪ ಇದು, ಬ್ಯಾಡ್ ಕರ್ಮ. ಅಂಥವ್ರನ್ನ ಸಪೋರ್ಟ್ ಮಾಡಿದ್ದಕ್ಕೆ ಸುತ್ತುವರಿಯೋದು ಕೂಡ ಬ್ಯಾಡ್ ಕರ್ಮವೇ. ಇದು ತುರ್ಕಿಯ ಸ್ಥಿತಿ. ಈ ಮನುಷ್ಯನ ನಾವು ನೋಡ್ತಾ ಇದ್ದೀವಲ್ಲ, ಆ ಮನುಷ್ಯನಿಗೊಂದು ವಿಪರೀತವಾದಂಥ ಹುಚ್ಚಿದೆ, ನಾನು ಇಸ್ಲಾಂ ರಾಷ್ಟ್ರಗಳ ಖಲೀಫಾ ಆಗಬೇಕು ಅನ್ನುವಂಥ ಹುಚ್ಚು. ಇನ್ನು Turkey ಜೊತೆಗೆ ಅಜರ್ಬೈಜಾನ್, ಅಜರ್ಬೈಜಾನ್ ಟ್ರಿಪ್ನಿಂದ ಭಾರತೀಯರು ಹಿಂದಕ್ಕೆ ಸರಿದಿದ್ದಾರೆ, ಯಾರೂ ಕೂಡ ಹೋಗೋರ್ ಗತಿ ಇಲ್ಲ. ಬಾಕು ಪ್ರ ಪ್ರವಾಸದಿಂದ ಭಾರತೀಯರು ಹಿಂದಕ್ಕೆ ಬಂದಿದ್ದಾರೆ. ವಾರ್ಷಿಕ ಎರಡರಿಂದ ಮೂರು ಲಕ್ಷ ಭಾರತೀಯರ ಪ್ರವಾಸ ಮಾಡ್ತಾಯಿದ್ರು. ಬಾಯಿಗೆ ಮಣ್ಣು ಹಾಕಬೇಕು ಇವಾಗ. ವಾರಕ್ಕೆ ಬೆಂಗಳೂರಿನಿಂದ ನಲವತ್ತಾರು ಫ್ಲೈಟ್ಗಳು ಅಜರ್ಬೈಜಾನ್ಗೆ ಹೋಗ್ತಾ ಇದ್ವು. ಬಾಕು ಪ್ರದೇಶ ಭಾಳ ಆ ಕಡೆಗೆ ಪ್ರವಾಸೋದ್ಯಮಕ್ಕೆ ಹೇಳಿ ಮಾಡಿಸೋಂಥ ಪ್ರದೇಶ. ನಲವತ್ತಾರು ಫ್ಲೈಟ್ಗಳು ವಾರಕ್ಕೆ ಹೋಗ್ತವೆ ಅಂತಂದರೆ ನೀವು ಲೆಕ್ಕ ಹಾಕ್ಕೊಳ್ಳಿ, ಬರೀ ಬೆಂಗಳೂರಿನಿಂದ ನಲವತ್ತಾರು ಅಂತಂದರೆ ಈ ಕಡೆ ಮುಂಬೈ, ಆ ಕಡೆ ದೆಹಲಿ, ಬೇರೆ ಬೇರೆ ಭಾಗಗಳಿಂದ ಎಷ್ಟು ಹೋಗ್ತಾ ಇದ್ವು.
ವಾಲಂಟರ್ಲಿ ಪ್ರವಾಸವನ್ನು ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ ಜನ. ಅಂಥವ್ರೊಬ್ರು ಮಾತಾಡಿದ್ದಾರೆ, ಬನ್ನಿ ಏನು ಹೇಳ್ತಾರೆ ನೋಡೋಣ.
ಆದಮೇಲೆ ನಮ್ಮ ಇಂಡಿಯಾ ಎದುರುಗಡೆ ಎದುರು ಯಾರ್ಯಾರ ಕಂಟ್ರಿ ಹಾಕಿದ್ದಾರೆ, ನಾವು ಇಮ್ಮಿಡಿಯೇಟ್ಲಿ ಒಂದು ರಾಷ್ಟ್ರ ಭಾವನೆಯಿಂದ ಒಂದು ಡಿಸಿಷನ್ ತೊಗೊಂಡಿದ್ದೀವಿ. ದಟ್ ನಾವು ಏನು ಹತ್ತು ಹದಿನೈದು ಜನಗೆ ನಾವು ಕರ್ಕೊಂಡು ಹೋಗ್ತಾ ಇದ್ದೀವಲ್ಲ, ಆ ಟಾರ್ಗೆಟ್ ಆಗಿರೋದು ಆ ಟ್ರಿಪ್ಪು, ಅದು ನಾವು ಹಂಡ್ರೆಡ್ ಪರ್ಸೆಂಟ್ ಈಗ ಕ್ಯಾನ್ಸಲ್ ಮಾಡಿದ್ದೀವಿ. So we are boycotting Azerbaijan Azerbaijan also. Pahalgam ಆದಮೇಲೆ ನಮ್ಮ ಇಂಡಿಯಾ ಎದುರುಗಡೆ ಎದುರು ಯಾರ್ಯಾರ ಕಂಟ್ರಿ ಹಾಕಿದ್ದಾರೆ, ನಾವು ಇಮ್ಮಿಡಿಯೇಟ್ಲಿ ಒಂದು ರಾಷ್ಟ್ರ ಭಾವನೆಯಿಂದ ಒಂದು ಡಿಸಿಷನ್ ತೊಗೊಂಡಿದ್ದೀವಿ. ದಟ್ ನಾವು ಏನು ಹತ್ತು ಹದಿನೈದು ಜನಗೆ ನಾವು ಕರ್ಕೊಂಡು ಹೋಗ್ತಾ ಇದ್ದೀವಲ್ಲ, ಆ ಟಾರ್ಗೆಟ್ ಆಗಿರೋದು ಆ ಟ್ರಿಪ್ಪು, ಅದು ನಾವು ಹಂಡ್ರೆಡ್ ಪರ್ಸೆಂಟ್ ಈಗ ಕ್ಯಾನ್ಸಲ್ ಮಾಡಿದ್ದೀವಿ. So we are boycotting Azerbaijan Azerbaijan also. Pahalgam.